ಎಲ್ಲರಿಗೂ Leela Food ಚಾನಲ್ಗೆ ಸ್ವಾಗತ. ಬೇಸಿಗೆ ಬಂದರೆ ಸಾಕು ಹಪ್ಪಳ ಮಾಡೋದು, ಸಂಡಿಗೆ ಮಾಡೋದು. ಹಳ್ಳಿ ಕಡೆ ಅಂತೂ ಭಾಳ ಚಂದ್ರಿ. ಎಷ್ಟು ಚಂದ ಹಪ್ಪಳ ಮಾಡ್ತಾರೆ ಅಂದರೆ ಎಲ್ಲರೂ ಕೂಡಿ ಹಪ್ಪಳ ಮಾಡ್ತಿರ್ತಾರೆ. ಅದರಲ್ಲೂ ಮಲೆನಾಡಿನ ಈ ಹಪ್ಪಳ ಅಂತೂ ಭಾಳ ರುಚಿ ರೀ. ನಾನೀಗ ಹಪ್ಪಳ ಕರಿಯಕತ್ತೀನಿ ನೋಡಿರಿ. ಏನು ಚಲೋ ಆಗ್ಯಾವಂದ್ರೆ ಅಷ್ಟು ಚಂದ ಆಗ್ಯಾವ್ರಿ. ಇಷ್ಟು ಚಲೋ ಹಪ್ಪಳನ ಹೆಂಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಹಪ್ಪಳ ಹೆಂಗಾಗ್ಯಾವಂತ ನೋಡ್ರಿ ನೀವು. ಒಂದೊಂದು ಹಪ್ಪಳನೂ ತಾಟ್ ತುಂಬ್ತಾವ್ರಿ, ಅಷ್ಟಷ್ಟು ದೊಡ್ಡದಾಗ್ತಾವ್ರಿ. ಎಷ್ಟು ಚಂದ ಆಗ್ಯಾವ ನೋಡ್ರಿ. ಬರ ಮೂರ ಹಪ್ಪಳಕ್ಕೆ ತಾಟ್ ತುಂಬಿತ್ತು ನೋಡ್ರಿ. ತಿನ್ನೋಕ್ಕೂ ಅಷ್ಟೇ ಹಗುರ್ರಿ ಇವು, ಭಾಳ ಚಲೋ ಆಗ್ತಾವ್ರಿ. ಇಂಥ ರುಚಿಯಾದ ಹಪ್ಪಳನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಒಂದು ಕೆ ಜಿ ರೇಷನ್ ಅಕ್ಕಿ ತೊಗೊಂಡೀನಿ ರೀ. ಚಲೋ ಮಾಡಿ ತೊಳ್ಕೊಬೇಕು ರೀ. ಒಂದೆರಡು ಮೂರು ಸಲನಾರ ಅಕ್ಕಿ ತೊಳಿಬೇಕು ರೀ. ತೊಳೆದು ಎಲ್ಲ ನೀರು ಬಸಿದು ಮತ್ತೊಮ್ಮೆ ನೀರು ಹಾಕಿ ಮುಚ್ಚಿಡಬೇಕು ರೀ. ನಾನು ಏಳು ದಿನ ನೆನೆ ಹಾಕಿರೋ ಅಕ್ಕಿ ಇದು. ಈಗ ಅಕ್ಕಿ ಎಷ್ಟು ಚೆನ್ನಾಗಿ ನೆಂದಿದೆ. ನೆಂದಿರೋ ಅಕ್ಕಿನ ರುಬ್ಕೊಳ್ಳೋಣ. ಗಂಧದ ಥರ ರುಬ್ಕೋಬೇಕಿದು ಅಕ್ಕಿ. ಕೊಂಡ್ರೆ ಹಪ್ಪಳ ಚೆನ್ನಾಗಿ ಬರುತ್ತೆ. ಹುಳಿ ಇರೋದ್ರಿಂದ ಉಪ್ಪು ಖಾರ ತುಂಬ ಚೆನ್ನಾಗಿ ಹಿಡಿಯುತ್ತೆ. ಈಗ ಮಸಾಲೆ ಏನೇನು ಹಾಕಬೇಕು ನೋಡೋಣ. ನಾನು ಒಂದಿಡೀ ಉಪ್ಪು ತೊಗೊಂಡಿದ್ದೀನಿ, ಒಂದು ಒಂದೂವರೆ ಇಡೀ ಖಾರದ ಪುಡಿ, ಎರಡು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಅಜ್ವಾನ. ಇಷ್ಟನ್ನು ಹಿಟ್ಟಿಗೆ ಹಾಕಿ ಕಲಿಸ್ಕೊಳ್ಬೇಕು. ಚೆನ್ನಾಗಿ ಕಲಿಸ್ಕೊಂಡು ಒಂದು ಕಡೆಗೆ ಎತ್ತಿಟ್ಕೊಳ್ಳೋಣ. ಈಗ ಒಲೆ ಹಚ್ಚಿ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ನಾವು ಏನು ರೆಡಿ ಇಟ್ಕೊಂಡಿರೋ ಹಿಟ್ಟಿದೆಯಲ್ಲ ಅದನ್ನು ಈ ಥರ ತಟ್ಟೆಗೆ ಹಾಕ್ಕೋಬೇಕು. ನಾನಿಲ್ಲಿ ನೋಡಿ, ಮಕ್ಕಳಿಗೀಗ ರಜೆ ಇರೋದ್ರಿಂದ ಮಕ್ಕಳು ಸಹ ನಮಗೆ ಹಪ್ಪಳ ಮಾಡಲಿಕ್ಕೆ ಎಷ್ಟು ಹೆಲ್ಪ್ ಮಾಡ್ತಾರೆ ಅಂದರೆ, ನಮ್ಮ ತೇಜು ಈಗ ಹಪ್ಪಳ ಮಾಡಿಕೊಡ್ತಾ ಇದ್ದಾನೆ ನೋಡಿರಿ. ಈ ಥರ ಒಂದು ಸ್ಪೂನು, ಒಂದು ಅಳತೆಯ ಸ್ಪೂನ್ ಇಟ್ಕೋಬೇಕು. ಇಟ್ಕೊಂಡು ಒಂದೇ ಅಳತೆ ಹಾಕ್ತಾ ಬಂದರೆ ಹಪ್ಪಳ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದೇ ಸಲಕ್ಕೆ ಹತ್ತರಿಂದ ಹನ್ನೆರಡು ಹಪ್ಪಳನ ರೆಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಥರ ಸ್ಟ್ಯಾಂಡ್ ಮಾಡಿಕೊಂಡ್ರೆ ಖಂಡಿತ ಒಂದೇ ಸಲಕ್ಕೆ ನಾವು ಹನ್ನೆರಡು ಹಪ್ಪಳನ ತೆಗಿಬೋದು. ಹಪ್ಪಳ ಬೇಯೋಷ್ಟರಲ್ಲಿ ಈಗ ನಮ್ಮ ತೋಟನೂ ನೋಡಿದ್ದಾಯಿತು. ಈಗ ಮತ್ತು ನಾವಿಲ್ಲಿ ಇನ್ನೊಂದು ಸೆಟ್ಟಲ್ಲಿ ಹಪ್ಪಳನ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಹಪ್ಪಳ ಬೆಂದಿದೆ, ಅದನ್ನು ತೆಗೆಯೋಣ. ಈ ಸೆಟ್ಟನ್ನು ತೆಗೆದು ಮತ್ತೆ ಒಂದು ಸೆಟ್ ರೆಡಿ ಮಾಡಿ ಇಟ್ಕೊಂಡಿರೋ ತಾಟಿದೆಯಲ್ಲ ಅದನ್ನು ಮತ್ತೆ ಹಾಕಬೇಕು. ಈಗ ನಾವು ಬೆಂದಿರೋ ಹಪ್ಪಳನೆಲ್ಲ ಬಾಳೆ ಎಲೆ ಮೇಲೆ, ಬುಟ್ಟಿ ಅಥವಾ ಬಾಳೆ ಎಲೆ ಮೇಲೆ ಹಾಕ್ತಾ ಹೋಗಬೇಕು. ಹೀಗೆ ನೈಟ್ ಆದರೆ ರಾತ್ರಿ ಮನೆ ಒಳಗೆ ಮ ಒಣಗಿಸ್ಕೋಬೋದು. ಬೆಳಗ್ಗೆ ಎದ್ದ ತಕ್ಷಣ ಬಿಸಿಲಿಗೆ ಹಾಕ್ಕೋಬೇಕು. ಒಳ್ಳೆ ಬಿಸಿಲಿದ್ದರೆ ಒಂದೇ ದಿನದಲ್ಲೇ ಹಪ್ಪಳ ಚೆನ್ನಾಗಿ ಒಣಗುತ್ತೆ. ಆದರೆ ಒಂದೆರಡು ದಿನ ಹಾಕಿದರೆ ಇನ್ನೂ ಒಳ್ಳೆಯದು.
ಇದು ನನ್ನ ಅವ್ವನ ಕೈ ರುಚಿ ರೀ. ಇಂಥ ಹಪ್ಪಳ ನೀವು ಒಮ್ಮೆ ಮಾಡಿ ನೋಡಿ. ಈ ಅಳತೆ ಇದೆಯಲ್ಲ, ಹಳೆ ಕಾಲದ ಅಳತೆ ಹೇಗಿದೆ ಅಂತ ತಿಳಿಸೋದನ್ನು ಮರಿಬೇಡಿ. ಎಲ್ರಿಗೂ ನಮಸ್ಕಾರ.